chaff cutter ಬೇಕು ಅಂದ್ರೆ chaff cutter ಇದಾವೆ ಇಲ್ಲಿ. ರೈತ ಬಾಂಧವರೇ, ನೀವಿಲ್ಲಿ ನೋಡ್ಬೋದು ಕಿಸಾನ್ ಕ್ರಾಫ್ಟ್ ಕಂಪನಿಯ ಒಂದು ಕೃಷಿ ಯಂತ್ರೋಪಕರಣಗಳನ್ನ. ಹೆಚ್ಚಿನ ಮಾಹಿತಿಗಾಗಿ ಫೋನ್ ನಂಬರ್ ಸೇವ್ ಮಾಡ್ಕೊಳ್ಳಿ.
ನಮಸ್ತೆ ರೈತ್ರೆ, ನಿಮ್ಮ ಹೊಲ ತೋಟ ಗದ್ದೆಗಳಲ್ಲಿ ಕಾಡ್ ಹಂದಿ, ಮುಳ್ಳು ಹಂದಿ, ನವಿಲು, ಗಿಳಿ, ಮಂಗ, ಅಳಿಲು, ಹಾವು, ಮೊಲ, ನರಿಗಳ ಕಾಟ ಇದೆಯಾ? ಚಿಂತೆ ಮಾಡ್ಬೇಡಿ, ಇವುಗಳೆಲ್ಲ ಓಡ್ಸೋಕೆ ನಮ್ಮ ಹತ್ರ ಇದೆ ಡಾಕ್ಟರ್ ಬ್ರ್ಯಾಂಡ್ ನ ಆರ್ಗ್ಯಾನಿಕ್ ಔಷಧಿಗಳು. ಈ ಔಷಧಿಗಳು ಗವರ್ಮೆಂಟ್ ಇಂದ ಟೆಸ್ಟ್ ಆಗಿ ಬಂದಿರುವಂತ ಔಷಧಿ. ಯಾವುದೇ ರೀತಿಯ ಪ್ರಾಣಿ ಪಕ್ಷಿಗಳು ಆಗ್ಲಿ ಈ ಔಷಧಿ ವಾಸನೆ ಹಾಗೂ ಈ ಔಷಧಿಯನ್ನ ತಿಂದ್ರೆ ಪ್ರಾಣಿಗಳಿಗೆ ಮತ್ತು ಪಕ್ಷಿ ಹೊಲಕ್ ಬರೋದೇ ಇಲ್ಲ. ಈ ಔಷಧಿಯಿಂದ ಪ್ರಾಣಿ ಪಕ್ಷಿಗಳಿಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಆಗಲ್ಲ. ಲಕ್ಷಾಂತರ ಜನರ ಮನ ಗೆದ್ದ ನಮ್ಮ ಈ ಡಾಕ್ಟರ್ ಬ್ರ್ಯಾಂಡ್ ನ ಔಷಧಿ. ಡಾಕ್ಟರ್ ಬ್ರ್ಯಾಂಡ್ ಔಷಧಿಯನ್ನ ಬಳಸಿ ಬೆಳೆಯನ್ನ ಉಳಿಸಿ. ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ಗಳಿಗೆ ಕರೆ ಮಾಡಿ.
ಮನೇಲಿ ಯಾವ ತರ ಒಂದು ಯಂತ್ರೋಪಕರಣಗಳು ಬಂದಿದೆ ನೋಡ್ಬೋದು. ಪವರ್ ಟಿಲ್ಲರು, ಪವರ್ ವೀಡರು, ಸಾಕಷ್ಟು ಯಂತ್ರೋಪಕರಣಗಳು ಇಲ್ಲಿದ್ದಾವೆ.
ಗದ್ದೆ ಕೊಯ್ಯೋದು.
ನಮ್ಮ ಫೋಟೋ ಹೊಡ್ಕೊರಿ.
ಗದ್ದೆ ಕೊಯ್ಯೋದು.
ಬರ್ರಿ ಅಜಾರ, ಯಾಕ ಹೊಡ್ಕಲ್ಲ? ಯಾವ ಸಹ ಬಂದಿರಿ?
ನಮ್ದು ಜಮಖಂಡಿ ರೀ.
ಜಮಖಂಡಿರಿ. ಹೆಂಗ ಅನಿಸ್ತೀರಿ ಕೃಷಿ ಮೇಳ?
ಕೃಷಿ ಮೇಳ ಚಲೋ ಐತಿ ಸರ್. ಎಲ್ಲಾ ಎಕ್ವಿಪ್ಮೆಂಟ್ ಇವು ಕೃಷಿ ಮಾಹಿತಿ ಎಲ್ಲಾ ಯಂತ್ರೋಪಕರಣಗಳು ಎಲ್ಲ ಅದಾವ್ರಿ.
Okay, thank you sir. So ರೈತರನ್ನ ಮಾತಾಡ್ಸಿದ್ವಿ, ಅದು ಸೌಂಡ್ ರೆಕಾರ್ಡ್ ಆಗಿರುತ್ತಿಲ್ಲ ಗೊತ್ತಿಲ್ಲ. ನೋಡಿ ನೋಡಿ, ತೆಂಗಿನ ಗರಿ ಪುಡಿ ಮಾಡೋಂಥದ್ದು ಫುಡ್ ಚಿಪ್ಪರ್ ಮಷೀನ್ ಇದೆ. chaff cutter ಬೇಕು ಅಂದ್ರೆ chaff cutter ಇದಾವೆ ಇಲ್ಲಿ. ಗ್ರಾಸ್ ಕಟರ್ ಇದೆ. ಸೊ ನಿಮ್ಗೆ ಯಾವ್ದಾದ್ರು ಇಲ್ಲಿರುವಂತ ಒಂದು ಯಂತ್ರೋಪಕರಣ ಬೇಕು ಅಂದ್ರೆ ಈಗಾಗ್ಲೇ ವಿಡಿಯೋದಲ್ಲಿ ತೋರಿಸಿದೀನಿ. ಆ ನಂಬರ್ನ ನೀವು ಸ್ಕ್ರೀನ್ ಶಾಟ್ ಹೊಡೆದು ಸೇವ್ ಮಾಡ್ಕೊಳ್ಳಿ. ಸೇವ್ ಮಾಡ್ಕೊಂಡು ಆ ನಂಬರ್ಗೆ ಮಿಸ್ ಕಾಲ್ ಕೊಟ್ರೆ ಸಾಕು, ಅವರೇ ಫೋನ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇಲ್ಲ ನೀವೇ ಫೋನ್ ಮಾಡ್ಬೋದು. ಜರ ಸ್ವಲ್ಪ ಹಿಂದೆ ಬರ್ರಿ. ಸೊ ನೋಡಿ, ವ್ಯಾಕ್ಯೂಮ್ ಕ್ಲೀನರ್ ಸಹ ಇದಾವೆ ಇಲ್ಲಿ. ದೊಡ್ಡ ದೊಡ್ಡ ಸೈಜಿನ ಎಲ್ಲ ಇದಾವೆ. ವೆಲ್ಡಿಂಗ್ ಸಿಸ್ಟಮ್ ಬೇಕಾಗುವಂತದ್ದಿದೆ. ಸೈನ್ ಸಹ ಇದಾವೆ.
10,500 ಅದ.
ಪ್ರೆಷರ್ ವಾಷರ್ ಸಹ ಇದಾವೆ ಇಲ್ಲಿ.
ತಗೊಂಡ್ರೆ ರೇಟ್ ಕಮ್ಮಿ ಅಂತ.
brush cutter ಇದಾವೆ. ನೋಡಿ, ಔಷಧಿ ಸಿಂಪಡಿಸುವಂತ ಯಂತ್ರಗಳು ಸಹ ಇದಾವೆ.
ಅಂತ.
brush cutter ಸಹ ಇದಾವೆ ನಾನಾ ರೀತಿ.
ಪವರ್ ವೀಡರ್ ಸಹ ಇದಾವೆ ಇಲ್ಲಿ. ಗಿರಣಿ ಸಹ ಇದಾವೆ. ಸೊ ಸಾಕಷ್ಟು ಉಪಕರಣಗಳು ಸಹ ಇಲ್ಲಿದಾವೆ. ನಿಮ್ಗೆ ಯಾವ್ದು ಬೇಕೋ ನೋಡ್ಬಿಟ್ಟು ಈ ನಂಬರ್ಗೆ ಕರೆ ಮಾಡಬಹುದು. ನೋಡಿ, ಬೀಜ ಬಿತ್ತನೆ ಮಾಡುವಂತ ಯಂತ್ರಗಳು ಇದಾವೆ. ಸೊ ನಿಮ್ಗೆ ಏನ್ ಬೇಕೋ ನೀವು ನೋಡ್ಬಿಟ್ಟು ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ನಂಬರ್ಗೆ ನೀವು ಕರೆ ಮಾಡಿ ಅಂತ ಹೇಳ್ತಾ ವಿಡಿಯೋನ ಅಲ್ಲಿಗೆ ಮುಗಿಸ್ತಾ ಇದೀನಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.